ಚಿಂತಾಮಣಿ ತಾಲೂಕಿನ ಮಾದರಕಲ್ಲು ಗ್ರಾಮದ ಡೇರಿಯ ನಿರ್ದೇಶಕರ ಆಯ್ಕೆಗೆ ಚುನಾವಣೆ ನಡೆಯಿತು. ಸದ್ಯ ಚುನಾವಣೆಯಲ್ಲಿ jds ಬೆಂಬಲಿತ ಅಭ್ಯರ್ಥಿಗಳಾದ M Gopalappa, M C Nataraj, K Narasimhappa, Dyavappa, Govindappa, Narayanaswamy, Venkateshappa, P Ravi, Sushilamma ಜಯಗಳಿಸಿದ್ದಾರೆ.
ಇವತ್ತು ಹದಿನೇಳು ಒಂದು ಇಪ್ಪತ್ನಾಲ್ಕನೇ ಬುಧವಾರ ಬುಧವಾರ ಮಾದರಕಲ್ಲು ಹಾಲು ಡೈರಿನ ಎಲೆಕ್ಷನ್ ನಡೆದಿದೆ. ಇವತ್ತು ಹನ್ನೆರಡು ಸೀಟ್ಗೆ ಇಪ್ಪತ್ನಾಲ್ಕು ಜನ ನಿಂತು ಜೆ ಡಿ ಎಸ್ನಿಂದ ಒಂಬತ್ತು ಸೀಟ್ ಗೆದ್ದು, ಸುಧಾಕರ್ ಪಾರ್ಟಿಯಿಂದ congress ಇಂದ ಮೂರು ಸೀಟ್ ಗೆದ್ದು ಇವತ್ತು ನಾವು ಜಯ ಬೇರಿಸಿದ್ವಿ. ಇವತ್ತು ಎಲ್ಲ ಓಟ್ ಹಾಕಿರೋರು ಹಾಕದೇ ಇರೋರು ಎಲ್ಲ ನಮ್ಮ ಮಾದರಕಲ್ಲು ಗ್ರಾಮಸ್ಥರೇ, ಎಲ್ಲ ಭಿನ್ನಾಭಿಪ್ರಾಯ ಇಲ್ಲದೆ ನಾವು ಈ ಇನ್ಮೇಲೆ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಈ ಸಭೆ ಮುಖಾಂತರ ಹೇಳ್ತೀವಿ.
ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿ ಇಲ್ಲಿ ತನಕ ಯಾವುದೇ ರೀತಿಯಲ್ಲಿ ಚುನಾವಣೆ ನಡೆದಿರಲಿಲ್ಲ. ಆದ್ರೆ ಈ ಸರ್ತಿ ಕಾರಣಾಂತರಗಳಿಂದ ಕೆಲವು ಹಿಂದಿನ ವರ್ಷದಲ್ಲಿ ಒಂದು ಹಿಂದಿನ ಪೀರಿಯಡ್ನಲ್ಲಿ ನಾವು ಏನು ಒಪ್ಪಂದ ಮಾಡ್ಕೊಂಡಿದ್ವಿ, ಆ ಒಂದನ್ನ ಮೀರಿ ನಮಗೆ ಯಾವುದೇ ರೀತಿಯಲ್ಲಿ ಸಹಕಾರ ಕೊಡದೇ ಇದ್ದ ಕಾರಣಕ್ಕೋಸ್ಕರವಾಗಿ ನಾವೇ ನಾವೇ ಅನ್ನೋ ರೀತಿಯಲ್ಲಿ ಕೆಲವರು ಅಂದ್ಕೊಂಡಿದ್ದ ಕಾರಣಕ್ಕೆ ಈ ಸತಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಇದು ಜೆ ಕೆ ಅವರ ಪರವಾಗಿ, ಅಂದ್ರೆ ಇದು ಜೆ ಡಿ ಎಸ್ ಪಕ್ಷದ ವತಿಯಿಂದ ಆಲ್ರೆಡಿ ಒಂಬತ್ತು ಸ್ಥಾನಗಳನ್ನು ನಾವು ಗೆದ್ದಿರ್ತೇವೆ. ಟೋಟಲ್ ಇರೋದು ಹನ್ನೆರಡು, ಹನ್ನೆರಡರಲ್ಲಿ ಒಂಬತ್ತು ನಾವು ಗೆದ್ದಿರ್ತೇವೆ. ಮತ್ತೆ ಸುಧಾಕರ್ ಅವ್ರ ಪಕ್ಷದವರು ಗೆದ್ದಿರ್ತಾರೆ. ಆದ್ರೂ ಆಗ್ಲಿ ನಮ್ಗೆಲ್ಲ ಒಂದೇನೆ ಕಾರಣ ಏನಂದ್ರೆ, ಈ ಒಂದು ಸಂಘದಲ್ಲಿ ರಾಜಕೀಯ ತರಬಾರ್ದು ಅಂತ ಉದ್ದೇಶ ನಮ್ಮಲ್ಲಿ ಇತ್ತು. ಅದೇನೋ ಕಾರಣ ಕಾರಣಾಂತರಗಳಿಂದ ಇದಾಗಿರೋ ಕಾರಣಕ್ಕೋಸ್ಕರವಾಗಿ ಇವತ್ತಿನ ದಿವಸದಲ್ಲಿ ಏನ ಈ ರಾಜಕೀಯದ ವ್ಯವಹಾರ ನಡೀತಾ ಇದೆ. ನಾವು ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡೋದಿಲ್ಲ. ಕಂಪ್ಲೀಟ್ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಮತ್ತೆ ಹಾಲು ಉತ್ಪಾದಕ ಸಹಕಾರ ಸಂಘದ ಅಭಿವೃದ್ಧಿಗೆ ಮಾತ್ರ ನಾವು ದುಡಿತೀವಿ ಅಂತ ಹೇಳ್ಬಿಟ್ಟು ನಾವು ಪ್ರಮಾಣ ಮಾಡಿ.
ಉಳಿದಂತೆ congress ಬೆಂಬಲಿತ ಅಭ್ಯರ್ಥಿಗಳಾದ ಯಶೋದಮ್ಮ, ಭಾಗ್ಯಮ್ಮ, ಕೃಷ್ಣಪ್ಪ ಕೂಡ ಆಯ್ಕೆಯಾಗಿದ್ದಾರೆ. ಅಂದಹಾಗೆ ಪರಿಶಿಷ್ಟ ಪಂಗಡದ ಸ್ಥಾನ ಖಾಲಿ ಇದ್ದು ಹನ್ನೆರಡು ಸ್ಥಾನಗಳಿಗೆ ನಡೆದ ನೇರ ಚುನಾವಣೆಯಲ್ಲಿ ಇಪ್ಪತ್ನಾಲ್ಕು ಮಂದಿ ಸ್ಪರ್ಧಿಸಿದರು. ಹನ್ನೆರಡು ಸ್ಥಾನಗಳಿಗೆ ಇಪ್ಪತ್ತೇಳು ಜನ ನಾಮಪತ್ರಗಳನ್ನು ಸಲ್ಲಿಸಿದ್ದು, ಮೂರು ಜನರು ನಾಮಪತ್ರಗಳನ್ನು ವಾಪಸ್ ಪಡೆದುಕೊಂಡಿದ್ದರು. ಇದಾದ ಬಳಿಕ ಚುನಾವಣೆ ನಡೆದು jds ಹಾಗೂ congress ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾದರಕಲ್ಲು ಹಾಲು ಉತ್ಪಾದಕ ಸಹಕಾರ ಸಂಘದ ಏನು ಐದು ವರ್ಷದ ಒಂದು ನಿರ್ದೇಶ ಅವಧಿ ನಿರ್ದೇಶಕರ ಒಂದು ಚುನಾವಣೆ ಇದೆ. ಈ ಒಂದು ಚುನಾವಣೆಯಲ್ಲಿ ಏಳು ಜನ ಸಾಮಾನ್ಯ ಅಭ್ಯರ್ಥಿಗಳನ್ನು ಗೆದ್ದಿರ್ತಾರೆ ಮತ್ತು ಮಹಿಳಾ ಮಹಿಳಾ ಮೀಸಲಾತಿಯರು ಇಬ್ಬರು ಮಹಿಳಾ ಮೀಸಲಾತಿಯರು ಗೆದ್ದಿರ್ತಾರೆ. ಮತ್ತೆ ಹಿಂದುಳಿದ ವರ್ಗ ಒಂದು, ಹಿಂದುಳಿದ ವರ್ಗ ಎರಡು ಒಬ್ಬೊಬ್ಬರು ಗೆದ್ದಿರ್ತಾರೆ. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿಯಲ್ಲಿ ಒಬ್ಬರು ಚುನಾಯಿತರಾಗಿರ್ತಾರೆ.
ಹನ್ನೆರಡು ಸ್ಥಾನ.
ಪರಿಶಿಷ್ಟ ಪಂಗಡ ಖಾಲಿ ಹುದ್ದೆ, ಅಭ್ಯರ್ಥಿ ಖಾಲಿ ಇದೆ. ಆ, ಒಟ್ಟು ಇಪ್ಪತ್ನಾಲ್ಕು ಜನ ಸರ್. ಇಪ್ಪತ್ನಾಲ್ಕು ನಾಮ ಅಲ್ಲ, ಇಪ್ಪತ್ತೇಳು ನಾಮಪತ್ರ ಸಲ್ಲಿಸಿದ್ರು. ಅದರಲ್ಲಿ ಮೂರು ಜನ ವಾಪಸ್ ತೆಗೆದು ತೆಗೆದುಕೊಂಡಿದ್ದಾರೆ. ಇನ್ನು ಇಪ್ಪತ್ತೇಳು ಇಪ್ಪತ್ನಾಲ್ಕು ಜನ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ದಾರೆ. ಎರಡು ಜನ ಚುನಾಯಿತರಾಗಿದ್ದಾರೆ. ಒಂದು ಪಂಗಡ ಎಸ್ ಟಿ ಪರಿಶಿಷ್ಟ ಪಂಗಡ ಅಂದ್ರೆ ಕ್ಯಾಟಗಿರಿ ಇಲ್ಲ,
ಪರಿಶಿಷ್ಟ ಪಂಗಡ ಇಲ್ಲ, ಅಭ್ಯರ್ಥಿ ಇಲ್ಲ,
ಸ್ಥಾನ ಖಾಲಿ ಇದೆ.
ಸ್ಥಾನ ಖಾಲಿ.
ಕ್ಯಾಟಗಿರಿ ಇಲ್ಲ, ಸ್ಥಾನ ಇಲ್ಲ, ಖಾಲಿ ಇರುತ್ತೆ.
ಸರಿ.